ಇದಕ್ಕೋಸ್ಕರನೇ ಎಷ್ಟೊಂದು ಜನ youtube ಲ್ಲಿ ವೀಡಿಯೋ ಮಾಡೋದು. ಬಟ್ ಇವಾಗ ಇದೇ ಇಲ್ಲ ಅಂತಂದ್ಬಿಟ್ರೆ ಹೇಗಾಗುತ್ತೆ ಹೇಳಿ? ಸೊ ತುಂಬ ಬೇಜಾರಾಗುತ್ತೆ. ಇದು ಇರಲ್ಲ ಅಂತೇನು ಹೇಳಿಲ್ಲ, ತಲೆ ಕೆಡಿಸ್ಕೋಬೇಡಿ. ಬಟ್ ಏನೋ ಸಮಥಿಂಗ್ ಚೇಂಜಸ್ ಮಾಡ್ತಿದ್ದಾರೆ, ಆಯಿತಾ? ಸೊ youtube ಲ್ಲಿ ಇವತ್ತು ಹೊಸ ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಒಂದು ಅಪ್ಡೇಟ್ಸ್ಗಳು ಏನೇನು ಬಂದಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲೂ ಮೇಯ್ನಾಗಿ ಸಿಲ್ವರ್ ಪ್ಲೇ ಬಟನ್ನು ಮತ್ತು ಗೋಲ್ಡನ್ ಪ್ಲೇ ಬಟನ್ ಮೇಲೆ ಒಂದು ಇಂಪಾರ್ಟೆಂಟ್ update ಬಂದಿದೆ. ಓಕೆ, ಸೊ ಏನು update ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೇನು ಮೂರು ಲಕ್ಷ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ದವರು ಬೇಗ ಕಂಪ್ಲೀಟ್ ಮಾಡೋಣ. ಓಕೆ, ಆ್ಯಂಡ್ ವೀಡಿಯೋ ಇಷ್ಟ ಆಯ್ತು ಥರ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ youtube ಲ್ಲಿ ಬಂದಿರುವಂಥ ಹೊಸ ಅಪ್ಡೇಟ್ಸ್ಗಳ ಬಗ್ಗೆ ಇವಾಗ ನಾನು ಒಂದೊಂದಾಗಿ ಮಾತಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ youtube update ಇವತ್ತು ನಮಗೆ ಎಲ್ರಿಗೂ ಕೂಡ ಬಂದಿರುವಂಥದ್ದು ಸೂಪರ್ ಚಾಟ್ ಮೇಲೆ, ಆಯಿತಾ? ಏನಿದು ಸೂಪರ್ ಚಾಟ್ ಅಂತಂದರೆ ತುಂಬ ಸಿಂಪಲ್. ಈಗ ಯೂಟ್ಯೂಬರ್ಸ್ಗಳು ಲೈವ್ ಬಂದಾಗ ನೀವಲ್ಲಿ ಸೂಪರ್ ಚಾಟ್ನ ಮಾಡ್ಬೋದು ಅಂತಂದರೆ, ಸೊ ನೀವು ದುಡ್ಡನ್ನು ನೀವು ಪೇ ಮಾಡ್ತು, ಈಗ ಒಂದು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನೋ ಒಂದು ಅಲ್ಲಿ ಸ್ಟಿಕ್ಕರ್ಸ್ಗಳಿರುತ್ತೆ, ಅದನ್ನು ನೀವು ಮಾಡ್ತು ಸೆಂಡ್ ಮಾಡ್ತು ಅಂತಂದರೆ ನಿಮ್ಮ ಕಮೆಂಟ್ ಹೈಲೈಟ್ ಆಗುತ್ತೆ, ಆಯಿತಾ? ಆ ಒಂದು ಕಮೆಂಟ್ಸ್ಗಳಿಗೆ ಇವಾಗ ರಿಪ್ಲೈನೂ ಕೂಡ ಇವಾಗ ಯೂಟ್ಯೂಬರ್ಸ್ಗಳು ಲೈವಲ್ಲೇ ಇವಾಗ ಇದು ಮಾಡ್ಬೋದು ಅಂತಂದರೆ ಒಂದು ಒಂದು ಫೀಚರ್ ಬರುತ್ತೆ, ಆಯಿತಾ? ಅದು ನಿಮಗೆ ಅದು ಬಂದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಅದು ಇನ್ನೂ ರೋಲ್ ಔಟ್ ಆಗಿಲ್ಲ. ಸೊ ಇವಾಗ ನೀವು ಸೂಪರ್ ಚಾಟ್ ಮಾಡಿದವ್ರಿಗೆ ಈ ಲೈವಲ್ಲೇ ನೀವು ರಿಪ್ಲೈನ ನೀವು ಮಾಡ್ಬೋದು. ಸೊ ಅದು ಹೈಲೈಟ್ ಆಗಿರುತ್ತಂತೆ. ಅದು ಒಂದು ಸಣ್ಣದಾಗಿ ಒಂದು update ಕೊಟ್ಟಿದ್ದಾರೆ. ಇದು ರೋಲ್ ಔಟ್ ಮಾಡ್ತಾರೆ ಸದ್ಯದಲ್ಲೇ, ಆಯಿತಾ? ಇದು ಹೊಸ update, ಫಸ್ಟ್ update youtube ಅವರು ಇವತ್ತು ನಮಗೆ ಹೇಳಿರುವಂಥದ್ದು. ಇನ್ನು youtube ಕಡೆಯಿಂದ ಬರ್ತಾ ಇರುವಂಥ ಎರಡನೇ ಒಂದು update ಏನಪ್ಪ ಅಂತಂದರೆ, ಜಾಯಿನ್ ಬಟನ್ ಮೇಲೆ ಒಂದು update ಬಂದಿದೆ. ಸೊ ಈಗ ನೀವು ನನ್ನ ಚಾನಲ್ ಪ್ರೊಫೈಲ್ ಕೆಳಗಡೆ ನೀವು ಸಬ್ಸ್ಕ್ರೈಬ್ ಬಟನ್ ನೋಡಿರ್ತೀರ. ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದ್ರ ಪಕ್ಕ ಇನ್ನೊಂದು ಬಟನ್ ಇರುತ್ತೆ ಜಾಯಿನ್ ಅಂತ. ಸೊ ಆ ಒಂದು ಜಾಯಿನ್ ಬಟನ್ನ ನೀವು ಅಬ್ಸರ್ವ್ ಮಾಡಿರ್ತೀರ, ಅದು ಮೆಂಬರ್ಶಿಪ್ ತಗೊಳ್ಳೋದು. ಸೊ ನೀವು ದುಡ್ಡನ್ನು ಪೇ ಮಾಡಿ ನೀವು ನನ್ನ ಒಂದು ಚಾನಲ್ ಮೆಂಬರ್ಶಿಪ್ನ ತಗೊಳ್ಳೋದು, ನೀವು ನಮ್ಮ ಒಂದು ಚಾನಲ್ ಮೆಂಬರ್ ಆಗ್ತೀರಾ ಆವಾಗ, ಆಯಿತಾ? ಸೊ ಆ ಮೆಂಬರ್ಶಿಪ್ ತಗೊಂಡ್ರೆ ಏನೇನು ಯೂಸು ಎಲ್ಲ ನಿಮ್ಗೆ ಅಲ್ಲೇ ಮೆಂಬರ್ಶಿಪ್ ತಗೋಬೇಕಾದ್ರೆ ಎಲ್ಲವೂ ಕೂಡ ತೋರಿಸುತ್ತೆ. ಈಗ ನಾನು ಸಬ್ಸ್ಕ್ರೈಬ್ ಅಂತ ಹೇಳಿದ್ರೆ ನನ್ನ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಪಕ್ಕ ಅಂದರೆ ಸಬ್ಸ್ಕ್ರೈಬ್ ಸುತ್ತ ಒಂದು ಆ್ಯನಿಮೇಷನ್ ಹೋಗೋದು, ಅಂದರೆ ಒಂದು ಸರ್ಕಲ್ ಹಿಂಗೆ ಏನೋ ಒಂಥರ ಕಲರ್ ಕಲರ್ ಆಗಿ ಲೈಟ್ ಸುತ್ತೋದು, ಆಯಿತಾ? ಅದನ್ನು ಯಾಕೆ ಮಾಡಿ ಮಾಡಿದ್ರು ಯೂಟ್ಯೂಬರು ಅಂತಂದರೆ, ನೀವು ಹಂಗೆ ಹೇಳಿದ ತಕ್ಷಣ ಆಡಿಯನ್ಸ್ಗಳಿಗೆ ಈ ಒಂದು ಬಟನ್ ಇಲ್ಲಿದೆ, ಸೊ ಅಲ್ಲಿ ನೀವು ಅವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಇಂಡಿಕೇಶನ್ ಅದು ಅಂತ. ಸೊ ಆ ಥರ ಮಾಡಿದ್ರು, ಆಯಿತಾ? ಫಸ್ಟ್ ಆ ಥರ ಏನೂ ಇರಲಿಲ್ಲ, ಸಬ್ಸ್ಕ್ರೈಬ್ ಅಂದ ತಕ್ಷಣ ಆ ಥರ ಏನೋ ಹೈಲೈಟ್ ಆಯ್ತಿರಲಿಲ್ಲ. ಈಗ ಅದೇ ಒಂದು ಫೀಚರ್ನ ಸೇಮ್ ಜಾಯಿನ್ ಬಟನ್ ಜಾಯಿನ್ ಬಟನ್ಗೂ ಕೂಡ ಕೊಟ್ಟಿದ್ದಾರೆ. ಅಂತಂದರೆ ಈಗ ನಾನು ನನ್ನ ಒಂದು ಚಾನಲ್ ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿ ಮೆಂಬರ್ಶಿಪ್ನ ತಗೊಳ್ಳಿ ಅಂತ ಹೇಳ್ತು ಅಂತಂದರೆ, ಜಾಯಿನ್ ಬಟನ್ ಸುತ್ತ ಒಂದು ಆ್ಯನಿಮೇಷನ್, ಒಂದು ಲೈಟ್ನಿಂಗು ಸೊ ಸುತ್ತ ಬರುತ್ತೆ. ಆಗ ಅದು ಒಂಥರ ಇಂಡಿಕೇಷನು, ಸೊ ನೀವು ಆ ಜಾಯಿನ್ ಬಟನ್ ಒತ್ತಿ ಅಂತ. ಸೊ ಈಗ ಈ ಒಂದು ಆಪ್ಷನ್ನ ಆನ್ ಮಾಡಿದ್ದಾರೆ, youtube ಲ್ಲಿ ಜಾಯಿನ್ ಬಟನ್ ಮೇಲೆ ಆ್ಯನಿಮೇಷನ್ ಬರುತ್ತೆ ಇನ್ನು ಮುಂದೆ. ಸೊ ಅದರಿಂದ ನಿಮ್ಮ ಒಂದು ಮೆಂಬರ್ಶಿಪ್ ಇದು ಕೂಡ ಜಾಸ್ತಿ ಆಗುತ್ತೆ, ಆಗಬಹುದು ಅಲ್ವಾ? ಸೊ ಇದು ಎರಡನೇ update youtube ಕಡೆಯಿಂದ ಬಂದಿರುವಂಥದ್ದು. ಇನ್ನು youtube ಕಡೆಯಿಂದ ಬಂದಿರುವಂಥ ಮೂರನೇ ಒಂದು update ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಸಿಲ್ವರ್ ಪ್ಲೇ ಬಟನ್.
Silver play button at present ನನ್ನ ಹತ್ರಕ್ಕೆ ನನ್ನ ಹತ್ರ ಇದೆ. ಗೋಲ್ಡನ್ ಪ್ಲೇ ಬಟನ್ ನನ್ನ ಹತ್ರ ಇಲ್ಲ, ಆಯಿತಾ? ಗೋಲ್ಡನ್ ಪ್ಲೇ ಬಟನ್ ಸದ್ಯಕ್ಕೆ ನನ್ನ ಹತ್ರ ಇಲ್ಲ. ಓಕೆ, ಏನಿದು ಇವೆರಡು ಇದ್ರ ಮೇಲೆ ಏನು update ಬಂದಿದೆ ಅಂತ ನೀವು ನನ್ನ ಕೇಳಿದ್ರೆ, silver play button hundred K subscribers ಅಂತಂದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ಗೆ ಇವಾಗ ನನ್ನ ಹತ್ರ ಇದೆ. ಒಂದು ಲಕ್ಷ ಆಗಿದೆ ನನ್ನ ಚಾನಲಲ್ಲಿ. ಈಗ ಅಟ್ ಪ್ರೆಸೆಂಟ್ ತ್ರೀ ಲ್ಯಾಕ್ ಇದೆ. ಸೊ ಯಾವಾಗ ನಾನು ಒನ್ ಮಿಲಿಯನ್ ಕಂಪ್ಲೀಟ್ ಮಾಡ್ತೀನೋ ಆವಾಗ ನನಗೆ ಗೋಲ್ಡನ್ ಪ್ಲೇ ಬಟನ್ ಸಿಗುತ್ತೆ, ಆಯಿತಾ? ಒಂದು ಕೋಟಿಗೆ ಗೋಲ್ಡನ್ ಪ್ಲೇ ಬಟನ್, ಅರ್ಥ ಆಯ್ತಾ? ಸೊ ಈಗ ಈ ಸಿಲ್ವರ್ ಪ್ಲೇ ಬಟನ್ನು ಮತ್ತು ಗೋಲ್ಡನ್ ಪ್ಲೇ ಬಟನ್ ಮೇಲೆ ಒಂದು ಸಣ್ಣ update ಏನು ಅಂತಂದರೆ, ಇನ್ನು ಮುಂದೆ ಈ ಥರ ನಿಮಗೆ ಸಿಲ್ವರ್ ಪ್ಲೇ ಬಟನ್ ಸಿಗಲ್ವಂತೆ. ಅಂತಂದರೆ ಈಗ ನೀವು ಇದನ್ನ ಏನು ಸೈಜ್ ನೋಡ್ತಾ ಇದ್ದೀರಾ, ಈಗ ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ, ಸೊ ನೀವು ನೋಡ್ಬೋದು ಈ ಒಂದು ಸೈಜು ಇಷ್ಟುದ್ದ ಇಷ್ಟಾಗಲ್ಲ ಈ ಥರ ನಿಮಗೆ ಸಿಗೋದಿಲ್ಲ, ಆಯಿತಾ? ಇದಕ್ಕಿಂತ ಇನ್ನೂ ಚಿಕ್ಕದಾಗಿ ಅಂದರೆ ಒಂದು ಸ್ವಲ್ಪ ಸೈಜನ್ನು ಕಮ್ಮಿ ಮಾಡ್ತಾ ಇದ್ದಾರಂತೆ. ಜೊತೆಗೆ ಈಗ ಇದು ಇದಕ್ಕಿರುವಂಥ ವೆಯ್ಟು ಕೂಡ ಕಮ್ಮಿ ಆಗುತ್ತಂತೆ, ಆಯಿತಾ? ನೆಕ್ಸ್ಟ್ ಬರೋವಂಥ ಯೂಟ್ಯೂಬರ್ಸ್ಗಳು ಯಾರಾದರೂ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ಸಿಲ್ವರ್ ಪ್ಲೇ ಬಟನ್ನು ಸ್ವಲ್ಪ ಸೈಜು ಕಮ್ಮಿ ಇರುತ್ತೆ, ವೆಯ್ಟು ಕೂಡ ಕಮ್ಮಿ ಇರುತ್ತೆ. ಅದೇ ಥರ ಗೋಲ್ಡನ್ ಪ್ಲೇ ಬಟನು ಅಷ್ಟೇ, ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿರೋರಿಗೆ ಸೊ ಸೈಜು ಮತ್ತು ವೆಯ್ಟು ಕಮ್ಮಿ ಇರೋದು ಸಿಗುತ್ತಂತೆ. ಯಾವ ಥರ ಸಿಗುತ್ತೆ, ಯಾವ ಥರ ಎಷ್ಟು ಸೈಜ್ ಚಿಕ್ಕದಾಗಿರುತ್ತೆ ಅನ್ನೋದೆಲ್ಲ ಕಾದು ನೋಡಬೇಕು. ಅಟ್ ಪ್ರೆಸೆಂಟ್ ಇನ್ನೂ ಯಾರಿಗೂ ಕೂಡ ಅದು ಇನ್ನೂ ಪ್ರೊವೈಡ್ ಮಾಡಿಲ್ಲ, ಅಂದರೆ ಯಾರಿಗೂ ಸಿಕ್ಕಿಲ್ಲ ಈಗ ಅಟ್ ಪ್ರೆಸೆಂಟ್. ಅದನ್ನು ಪ್ಲ್ಯಾನ್ ಮಾಡಿದಾರಂತೆ youtube ಅವರು, ಆಯಿತಾ? ಇದು update, ಮೂರನೇ update ಬಂದಿರುವಂಥದ್ದು. ಯಾರು ಕೂಡ ಭಯ ಪಡಬೇಡಿ, ಅವಾರ್ಡೇ ಬರಲ್ಲ ಅನ್ನೋ ಥರ ಏನಿಲ್ಲ, ಅವಾರ್ಡ್ ಸಿಗುತ್ತೆ, ಬಟ್ ಸ್ವಲ್ಪ ಸೈಜು ವೆಯ್ಟು ಕಮ್ಮಿ ಮಾಡಿದ್ದಾರೆ ಅಷ್ಟೇ, ಆಯಿತಾ? ಸೊ ಇದಿಷ್ಟು ಕತೆ ಗೈಸ್, ಅಪ್ಡೇಟ್ಸ್ಗಳು, ಆಯಿತಾ? youtube ಲ್ಲಿ ಸದ್ಯಕ್ಕೆ ಬಂದಿರುವಂಥ update. ಯಾವ update ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡೋದು ಸಿಗೋಣ. Love you.